ಹ್ಞೂ, ಇದು igkannur ಅಂತ ಐತಿ. ಹಾಂ, ಅಲ್ಲಿ ಅದ ಬರ್ತಾರೆ.
ಪ್ರಸಿದ್ಧವಾದ ಸಿದ್ಧಾಂತ ಮಾಡಿದಂಥ ಪದಾರ್ಥ ಇದು ಜೂನಿಯರ್ ಸರಿ ನಮ್ಮ ಕಂಪ್ನಿ ಎರಡನೇ ಪ್ರಾಡಕ್ಟ್ ಇದು.
ಸರಿ. ಹಾಂ ಸರ್.
ಇದು ಏನಪ್ಪ ನಮ್ಮ ಮಕ್ಕಳಿಗಾಗಿ 2 ವರ್ಷದಿಂದ ಹಿಡ್ಕೊಂಡು 12 ವರ್ಷದ ಮಗುವಿಗೆ ಮಾಡಿದ ಪ್ರಾಡಕ್ಟು.
ಹಾಂ ಸರಿ.
ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ಇರ್ತಕ್ಕಂಥ ಸುಸ್ತಾಗೋದಿಲ್ಲ.
ಹಾಂ
ಅವ್ರು ಬೆಳಗಿನಿಂದ ಸಾಯಂಕಾಲ ತನಕ ಸ್ಕೂಲಿಗೆ ಹೋಗಿ ಬಂದು ಮನೆಗೆ ಬಂದು ಹೋಮ್ವರ್ಕ್ ಮಾಡ್ಬೇಕಂತ ಅವ್ರಿಗೆ ಏನು ಸುಸ್ತಾಗೋದಿಲ್ಲ.
ಹಾಂ ಹಾಂ ಸರ್. ಹಾಂ
ಇದು ಕುಡಿದ್ರಪ್ಪ ಅಂದ್ರೆ ಮತ್ತು ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ, ಅವ್ರ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಬುದ್ಧಿಮತ್ತ ಜಾಸ್ತಿ ಆಗುತ್ತೆ.
ಹಾಂ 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 ಸರ್.
ಯಾಕಪ್ಪ ಅಂದ್ರೆ ತಿನ್ನಂಥ ಪಚನ ಶಕ್ತಿ ಅವ್ರಿಗೆ ನಿಧಾನ ಆಗೋದ್ರಿಂದ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ.
ಹಾಂ ಸರ್. ಹಾಂ
ಜೊತೆಗೆ ಏನಪ್ಪ ಲವಲವಿಕೆ ಇರ್ತೈತಿ, ಮತ್ತು ಮಾಂಸ ಖಂಡಗಳು ಬೆಳೀತಾವೆ ಅವ್ರಿಗೆ.
ಹಾಂ ಸರಿ ಸರ್.
ಮಕ್ಕಳ ಬೆಳವಣಿಗೆಯಲ್ಲಿ ಭಾಳ ಸಹಕಾರಿ ಆಗುತ್ತೆ.
ಹಾಂ
ನಮ್ಮ ಕಂಪ್ನಿ ಹೊಸ ಪ್ರಾಡಕ್ಟ್ ಏನಪ್ಪ ಅಂದ್ರೆ ಒಂದು ರಾಗಿ ಬಿಸ್ಕೆಟ್ ಕುಕ್ಕೀಸು.
ಹಾಂ
ಇದು ಏನಪ್ಪ ಅಂದ್ರೆ ರಾಗಿಯಿಂದ ಮಾಡಿದ್ದು, ಮತ್ತು ಮೇನಪ್ಪ ಅಂದ್ರೆ ನಂದಿನಿ ತುಪ್ಪ ಉಪಯೋಗ ಮಾಡಿದ್ದು. ಅದ್ರ ಜೊತೆಗಾಗಿ ನಮ್ಮ ಜೀನಿ ಕಂಪನಿಯ ಪರಿಸರಿ ಇದು ಸಣ್ಣ ಮಕ್ಕಳಿಗೆ ಯಾಕಪ್ಪ ಅಂದ್ರೆ ಹುಟ್ಟಿದ ಮಗುವಿಗೆ 6 ತಿಂಗಳಾದಂಥ ಮಕ್ಕಳಿಗೆ ನಾವು ಏನಪ್ಪ ಅಂದ್ರೆ ನಾವು ಸರಿ ಹಿಟ್ಟು ಕೊಡಬೇಕಾಯ್ತು.
ಹಾಂ
ನಮ್ಮ ಕಂಪ್ನಿಯವರು ಮಕ್ಕಳಿಗೆ ಸ್ಪೆಷಲಾಗಿ ಒಂದು ನಂದಿನಿ ತುಪ್ಪ ಮತ್ತು ಬೆಣ್ಣೆ ಉಪಯೋಗ ಮಾಡಿ ಸರಿ ಹಿಟ್ಟನ್ನು ಉಪಯೋಗ ಮಾಡಿ ಮಾಡಿದ್ದಾರೆ.
ವೆರಿ ಗುಡ್.
ಇದು ಯಾಕಪ್ಪ ಅಂದ್ರೆ ಬಾಯಾಗಿಟ್ಟಪ್ಪ ಕರಗುತ್ತಾ, ಮಕ್ಕಳಿಗೆ ಏನು ಬೇಕಾಯ್ತಪ್ಪ ಅಂದ್ರೆ ಬಾಯಾಗಿಟ್ಟು ಕರಗಬೇಕಾಯ್ತದು ಅಂಥ ಪ್ರಾಡಕ್ಟ್ ಇದು.
ರೈಟ್. ಹಾಂ ಹಾಂ
ಇದು ಏನಪ್ಪ ಅಂದ್ರೆ ಈಗ ಹೆಚ್ಚು ಬೇಡಿಕೆಯಿಂದ ಮಾರಾಟ ಇದೆ.
Very good.
ಸರ್, ನಮ್ಮ ಜನರಿಗೆ ಶುದ್ಧವಾದ ಎಣ್ಣೆ ಕೊಡಬೇಕಂತಂದು ನಮ್ಮ ಜೀನಿ ಕಂಪ್ನಿಯವರು,
ಜೀನಿ ಗಾಣದ ಶುದ್ಧ ಶೇಂಗಾ ಎಣ್ಣೆ.
ಯಾಕಪ್ಪ ಅಂದ್ರೆ ಜನರಿಗೆ ಒಳ್ಳೆಯದು ಎಣ್ಣೆ ಕೊಡ್ಬೇಕನ್ನೋ ಸಲುವಾಗಿ ಚಳ್ಳಕೆರೆಯಿಂದ ಶೇಂಗಾ ಎಣ್ಣೆ ಖರೀದಿ ಮಾಡ್ಕೊಂಡ ಒಳ್ಳೆಯ ಪರಿಶುದ್ಧವಾದ ಶೇಂಗಾದ ಎಣ್ಣೆ, ಕೋಲ್ಡ್ ಪ್ರೆಸ್ ಆಯಿಲ್ ಇದು. ಇದನ್ನೇನಪ್ಪ ಅಂದ್ರೆ ತಯಾರು ಮಾಡಿ 8 ದಿವಸ ಗಸಿ ಇಟ್ಟು ನಂತರ ನಮಗೆ ಶೋಧ ಮಾಡಿಕೊಟ್ಟಿದ್ದು ಇದು. ಮತ್ತು ಜೊತೆಗೆ ಏನಪ್ಪ ಅಂದ್ರೆ ಅದೇ ಥರನಾಗಿ ಇಡ್ಲಿ ಮಾಡಿದ್ದಾರೆ.
ಹಾಂ ಸರ್. ಇಡ್ಲಿ ಮಿಕ್ಸ್.
ಇದು ಇಡ್ಲಿ ಮಿಕ್ಸ್ ಏನಪ್ಪ ಅಂದ್ರೆ ಸಿರಿಧಾನ್ಯದಿಂದ ಮಾಡಿದ್ದು.
ಹಾಂ, ಡೈರೆಕ್ಟ್ ಅದನ್ನು ಪೇಸ್ಟ್ ಮಾಡೋದು ಹಾಕು.
ಇದೇನಪ್ಪ ಅಂದ್ರೆ ಕಲಸೋದೈತಿ, ಒಂದು 15ರಿಂದ 20 ನಿಮಿಷ ನೆನೆಯಿಟ್ಟು ನಮ್ಮ ಇದು ಪಾತ್ರೆಗೆ ಹಾಕಿ ಮಾಡೋದು.
ಓಕೆ, ಅದು ಇಡ್ಲಿ ಮಿಕ್ಸಿ ಅದ ರೀ ಸರ್.
ಸರ ಪಡ್ಡು ಮಿಕ್ಸ್ ರೀ.
ಪಡ್ಡು ಮಿಕ್ಸ್ನೂ ಅದ.
ಇದೇನಪ್ಪ 15-20 ನಿಮಿಷ ನೆನೆಯಿಡಬೇಕು.
ಹ್ಞೂ,
ನೆನೆಯಿಟ್ಟು ನಾವು ಪಡ್ಡು ಮಾಡಿಬಿಟ್ಟಪ್ಪ ಅಂದ್ರೆ ರೆಡಿ ಇರ್ತಕ್ಕಂಥದ್ದು ಇನ್ಸ್ಟಂಟ್.
ಇನ್ಸ್ಟಂಟ್.
ಯಾಕಪ್ಪ ಅಂದ್ರೆ ಜನರಿಗೆ ಏನಪ್ಪ ಅಂದ್ರೆ ಇವತ್ತು ಕೆಲಸದ ಒತ್ತಡದಿಂದ ಮಾಡೋಕ್ಕಾಗಲ್ಲ, ಅದಕ್ಕೆ ಮಾಡ್ತಾಯಿದ್ದಾರೆ. ಜೊತೆಗೆ ಏನಪ್ಪ ರಾಗಿದು ಇದೇನಪ್ಪ ರಾಗಿನ ನೆನೆಯಿಟ್ಟು ಮೊಳಕೆ ಕಟ್ಟಿ ಮಾಡಿದ್ದು. ಯಪ್ಪ ಇದರಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರ್ತೈತಿ, ಜೊತೆಗೆ ಸ್ಮೂತ್ ಆಗ್ತದೆ, ದೋಸೆ ಎಕ್ದಮ್ ಸ್ಮೂತ್ ಆಗ್ತದೆ, ಒಳ್ಳೆ ರುಚಿಕರ ಆಗ್ತದೆ.
ಹಾಂ, ಸರಿ ಸರಿ.
ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇತ್ತಿತ್ತಲಾಗಿ ಭಾಳ ಜನರಿಗೆ ಏನಪ್ಪ ಅಂದ್ರೆ ಗ್ಯಾಸ್ಟ್ರಿಕ್ಕು, ಭಾಳ ಜನರಿಗೆ ಏನಪ್ಪ ಅಂದ್ರೆ 100ಕ್ಕೆ 90ರಷ್ಟು ಜನರಿಗೆ ಗ್ಯಾಸ್ಟ್ರಿಕ್ ಆಗ್ತಾಯಿದೆ.
ಹಾಂ ಹಾಂ ಸರ್, ಹಾಂ ಸರ್.
ಅವ್ರಿಗೆಲ್ಲರಿಗೂ ಗುಳಿಗೆ ತಿಂದು ರಗಡೆ ಆಗ್ಬಿಟ್ಟೈತಿ, ಆದರೂ ಅನಿವಾರ್ಯ. ಆದ್ರಪ್ಪ ನಮ್ಮ ಕಂಪ್ನಿಯವರನ್ನೆಲ್ಲ ಮನಗಂಡು ಈ ಗ್ಯಾಸ್ಟ್ರಿಕ್ ಅಂತ ತಯಾರು ಮಾಡಿದ್ದಾರೆ.
ಹ್ಞೂ, ಹಾಂ
ಇದು ಏನಪ್ಪ ಅಂದ್ರೆ ಜೀರಿಗೆ, ಅಜ್ವಾನ,
ಮೇಡಮ್ ಇದು ವಿತೌಟ್
ಹಾಂ ಹಾಂ,
ಬಡೆ ಸೊಪ್ಪು ಮತ್ತು ಮೆಂತ್ಯ ಹಾಕಿ ಮಾಡಿದ್ದು.
ವೆರಿ ಗುಡ್.
ಇದೇನಪ್ಪ ಅಂದ್ರೆ ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ ಪೌಡ್ರ್ ಹಾಕಬೇಕು.
ಹಾಂ ಹ್ಞೂ,
ಒಂದು 5ರಿಂದ 8 ನಿಮಿಷ ಕುದಿಸ್ಬೇಕು.
ಹಾಂ,
ರುಚಿಗೆ ಒಂದು ಚೂರು ಉಪ್ಪು ಮತ್ತು ಬೆಲ್ಲ ಹಾಕಿ ಕುಡಿಯೋದ್ರಿಂದ 3 ದಿನದಾಗ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಮುಂದೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ಅವ್ರ ಪಚನ ಕ್ರಿಯೆ ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ಏನಪ್ಪ ಅಂದ್ರೆ ಮೋಷನ್ ಕ್ಲಿಯರ್ ಆಗುತ್ತೆ. ಅವ್ರಿಗೆ ಟೋಟಲ್ ಏನಪ್ಪ ಅಂದ್ರೆ ಗ್ಯಾಸ್ಟ್ರಿಕ್ಕು ಕಂಟ್ರೋಲ್ ಆಗುತ್ತೆ, ಟೋಟಲ್ ಇರಂಗಿಲ್ಲ ಅವ್ರಿಗೆ.
ರೈಟ್. ಹ್ಞೂ, ನೋಡಿ ವೀಕ್ಷಕರೇ, ಇಲ್ಲಿ ಸರ್ ಒಂದು ನಿಮಿಷ ಸರ್, ನಾ ಹೇಳ್ತೇನೆ ನೋಡಿ, ಅದು ಬಿಡ್ರಿ ಸರ್.
ಮತ್ತು ಇನ್ನೊಂದು ಏನಪ್ಪ ಅಂದ್ರೆ
ಈಗ ನಾವೊಂದು ಮಾತಾಡೋ ನೋಡಿ ವೀಕ್ಷಕರೇ, ಇಷ್ಟೊತ್ತನ ಸರ್ ತಮ್ಮ ಹೆಸರು ಏನಂದ್ರಿ ಸರ್?
ಸಿದ್ದಪ್ಪ
ಸಿದ್ದಪ್ಪ ಸರು ಎಲ್ಲ ಹೇಳಿದ್ರು. ಇವ್ರದ್ದು ಏನಪ್ಪ ಅಂದ್ರೆ ಜೀನಿ ಕಂಪ್ನಿ. ಜೀನಿ ಏನಂತಾರೆ ಸರ್ ಇದು?
G
Jeeni millet
health mix.
ಹಾಂ, ಹೆಲ್ತ್ ಮಿಕ್ಸ್ ಅಂತ ಪ್ರಾಡಕ್ಟ್ ಬರುತ್ತೆ ಇವ್ರದ್ದು. ಇವ್ರದ್ದೆಲ್ಲ ಅವರಿಗೆ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇವ್ರು ಎಲ್ಲಿ ಬೇಕಾದಲ್ಲಿ ಸಿಗುತ್ತೆ ಎಲ್ಲ ಪ್ರತಿಯೊಂದು ಮಾಲ್ನೊಳಗೂ ಸಿಗುತ್ತೆ, ಇದು ಸೂಪರ್ ಮಾರ್ಕೆಟ್ನೊಳಗೂ ಸಿಗುತ್ತೆ. But the best company ಇದು.
Medical shop
ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಭಾಳ ಹೆಸರು ಮಾಡಿದಂಥ ಕಂಪ್ನಿ. ಈ ಕಂಪ್ನಿ ತಗೋರಿ ನೀವು, ಇದನ್ನು ಸೇವಿಸ್ರಿ ಅಂತ ತಿಳ್ಕೊಂಡು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹೇಳಿ ಸರ್.
ಸರ್, ಇನ್ನೊಂದು ಈಗ ಶೇಂಗಾ ಚಕ್ಕಿ ಇದೇನಪ್ಪ ಪ್ಯೂರ್ ಉಂಡೆ ಬೆಲ್ಲದಿಂದ ಮಾಡಿದ್ದು. ಯಾಕಂದ್ರೆ ಎಲ್ಲ ತಲೆಯೂ ಸಕ್ಕರೆಯನ್ನು ಉಪಯೋಗ ಮಾಡ್ತಿರ್ತಾರೆ. ನಮ್ಮದು ಉಂಡೆ ಬೆಲ್ಲ ಒಳ್ಳೆ ಶೇಂಗಾವನ್ನು ಉಪಯೋಗ ಮಾಡಿದ್ದು. ಪಾಶ್ವಿ ಸಿಹಿ ಅದ, ತಿನ್ನಕ್ಕೆ ಕೂತ್ರಪ್ಪ ಅಂದ್ರೆ ಒಂದಲ್ಲ 10 ತಿನ್ಬೇಕಂತ ಇರ್ತಕ್ಕಂಥ ರುಚಿ ಇದು.
ಬಂದ್ ಮಾಡಿ
ಮತ್ತು ಇನ್ನೊಂದಪ್ಪ ನಿಪ್ಪಟ್ಟನ್ನು ಮಾಡಿದ್ದಾರೆ.
ನಿಪ್ಪಟ್ಟು ಒಂದು ತೋರು.
ನಿಪ್ಪಟ್ಟು ಇದು ನಿಪ್ಪಟ್ಟು ಏನಪ್ಪ ಅಂದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ತಾಲಿಪಟ್ಟಿ ಅಂತ ಮನೆಯಲ್ಲಿ ತಾಯಿಯಂದ್ರು ಮಾಡಿಕೊಡ್ತಾರೆ. ಇದು ನಿಪ್ಪಟ್ಟು ಏನಪ್ಪ ಅಂದ್ರೆ ಕೈಲಿ ಮಾಡಿದ ಹ್ಯಾಂಡ್ಮೇಡ್ ನಿಪ್ಪಟ್ಟು. ಇದನ್ನೇನಪ್ಪ ಅಂದ್ರೆ ಓನ್ದಾಗ ಬೇಯಿಸಿದ್ದು, ಎಲ್ಲಿ ಎಣ್ಣೆಯಲ್ಲಿ ಕರೆದಿರಂಗಿಲ್ಲ, ಓನ್ದಾಗ ಬೇಯಿಸಿ ಮಾಡಿದಂಥದ್ದು. ಇದು ಒಳ್ಳೆಯ ರುಚಿಕರವಾಗಿ ಮಾಡಿದ್ದಾರೆ.
ಓಕೆ, thank you sir. ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸೂರ್ಯಕಾಂತ್ ಗುರುಪಾದಪ್ಪ ಗಡಿಗಿ.
ಗಡಿಗಿ.
ನಾವು ಇಲ್ಲಿ ಇಬ್ರಾಹಿಂಪುರದಾಗ ಇರ್ತೀವಿ, ಗಣೇಶ ನಗರ ಅಂತೇಳಿ.
ಹಾಂ
ಗಡಿಗೆ ಲೇವಟ, ಗಡಿಗೆ ಹ್ಯಾಟ್ಸ್, ಅಲ್ಲಿ ನಾವು ಸೀತ್ನಿ ಮಾರುತ್ತೇವೆ.
ಹಾಂ ಹಾಂ. ಸೀತ್ನಿ ಮಾರ್ತೀರಿ.
ಹಾಂ,
ಈ ಸೀತ್ನಿ ಮಾರೋದು ಕಲಾ ನೀವು ಎಂದಿನಿಂದ ಚಾಲೂ ಮಾಡೀರಿ?
4 ವರ್ಷ ಆಯ್ತು ರೀ ಈಗ ಮಾರಾಕತ್ತಿ.
ನಾಲ್ಕು ನಿಮ್ಮ.
ಇದ್ರ ಹಿಂದೆ ಒಂದು ಪ್ರೋಗ್ರಾಮ್ ಮಾಡಿದೇವ್ರಿ ದೊಡ್ಡದು ಶೀತ್ನಿ ಎಲ್ಲರಿಗೆ, ಯಾಕಂದ್ರೆ ಗೊತ್ತಿಲ್ಲ ಈಗ ಎಲ್ಲರಿಗೆ, ಎಲ್ಲರೂ ಈಗ ಶೀತ್ನಿ ಅನ್ನೋದು ಮರ್ತು ಬಿಟ್ಟಾರ.
ಹಾಂ ಹಾಂ ಹಾಂ. ಎಲ್ಲರೂ ಮಾರ್ತಾರೆ ರೀ.
ಹಾಂ, ಎಲ್ಲರೂ ಮರ್ತಾರ.
ಒಂದೇ ಒಂದು ಮಹಾರಾಷ್ಟ್ರದ ಹುರುಡಾ ಪಾರ್ಟಿ ಅಂತ ಚಲೋ ಅದ ರೀ.
ಹುರ್ಡಾತ ಅದು ಹಿಂದ್ರಗಡ್ರಿ ಅದು.
ಹಾಂ
ನಾವು ಮೊದಲು 4-5 ವರ್ಷ ಹಿಂದೆ ಮಾಡಿದ್ದೇವೆ ನಾವು.
ಹಾಂ
ಮಾಡಿ ಕಿಸಿಂದ ಎಲ್ಲರಿಗೆ ಪರಿಚಯ ಮಾಡಿದೇವಿ.
ಹಾಂ ಹಾಂ ಹಾಂ
ಅವಾಗಿನ ಗುರುತಾಗ್ಲಿಲ್ಲ. ಸ್ವಲ್ಪ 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 ಮಾಡ್ಕೋತ ಮುಂದೆ ಇವ್ರು ಏನು ಮಾಡಿದ್ರು, ಅಗ್ರಿಕಲ್ಚರ್ ಆಫೀಸ್ ಮೊನ್ನೆ ಮೇಳದಾಗ ನಾ ಕೇಳಿದೆ, ಕೇಳೋಣ ಒಂದು ಸ್ಟಾಲ್ ಕೊಡ್ತೇವ್ರಿ ಮಾರ್ರಿ ಅಂತಂದ್ರು.
ಹಾಂ ಸರ್. ಹಾಂ ಹಾಂ ರೀ.
ಅಲ್ಲಿಂದ ಮುಂದೆ ಇದು 4ನೇ ವರ್ಷ ನೋಡ್ರಿ ಇಲ್ಲಿ ಮಾರ್ಲಕತ್ತಿದ್ದು ನೋಡಿ.
ಹಾಂ ರೀ. ನಾಲ್ಕನೇ ವರ್ಷ.
ಹಾಂ,
ಸೀತ್ನಿ ಎಲ್ಲಿ ತಂದು ಮಾಡ್ತೀರಿ ಸೀತ್ನಿ?
ನಮ್ಮ ಹೊಲ್ದಾಗೆ ಹಾಕ್ತೇವ್ರಿ ನಾವು.
ನಿಮ್ಮ ಹೊಲದಾಗ ಎಲ್ಲಿ ಅದ್ರಿ ಹೊಲ?
ಹಾಂ, ಹೊಲ ಇಲ್ಲೇ ಡೋಣಿ ದಂಡಿಗೆ ಅದ,
ಡೋಣಿ ದಂಡೆ ಅಂದ್ರೆ ಯಾವ ಊರು ರೀ?
ಇಲ್ಲಿ ಹಿಟ್ನಳ್ಳಿ ಕತ್ನಳ್ಳಿ ನಡ್ಬರ್ಕ ಅದ.
ಎಷ್ಟು ಎಕರೆ ಅದ ರೀ?
ನಮ್ದಂತ್ರು 120 ಎಕರೆ ಐತಿ. ಹಾಕಿದ್ದು.
ಕೂಡಿದ್ದೀರಿ ಎಲ್ಲರೂ?
ಹಾಂ, ಹಾಕಿದ್ದು ಈ ವರ್ಷ ಏನದ ಒಂದು 8 ಎಕರೆದಾಗ ಹಾಕೀನಿ.
ಹಾಂ, 120. ಒಟ್ಟು ಪೂರಾ ಸೀಸನ್ ಈ ಡಿಸೆಂಬರ್ ಇನ್ನು ಫೆಬ್ರವರಿ ತಿಂಗಳು ನಡೀತದೆ ರೀ.
ಇನ್ನೂ ಒಂದು ತಿಂಗಳು ನಡಿತಾವ್ರಿ, ಇನ್ನೂ ಒಂದು ತಿಂಗಳು ನಡಿತಾವೆ, ಇನ್ನೂ ಒಂದು ತಿಂಗಳು ನಡಿತಾವೆ.
ಯಾಕಂದ್ರೆ ನಿಮ್ಮ ಅಂಗಡಿ ಎಲ್ಲಿ ಅದ ಗೊತ್ತೇನು?
ಹಾಂ,
ಈ ಯಾವುದೋ ಒಂದು ಮೆಡಿಕಲ್ ಸ್ಟೋರ್ಸ್ ಎದುರಿಗೆ ಅದಲ್ಲ ಎಲ್ಲೋ ಇದ್ರೊಳಗೆ ಜಲ್ನಗರ ಈ ಕಡೆ ಬರೋ ಮುಂದೆ.
ಎಲ್ಲಿ? ಹಾಂ, ಜಲ್ನಗರ ಕಡೆ ಇಲ್ರಿ ನಮ್ದಿಲ್ಲಿ ಗಣೇಶ್ ನಗರ ಇದ್ರಿಗೆ.
ಈ ಅಲ್ರಿ ಸರ, ಈ ಓವರ್ ಬ್ರಿಡ್ಜ್ ದಾಟ್ತೇವೆ, ಇಳಿದ ಕೂಡಲೇ ಎಡಕ್ಕೆ ಬರ್ತೇವೆ.
ಹಾಂ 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 ಹಾಂ, ಅಲ್ಲೇ ಮಾಡ್ತೀವಿ.
ನಿಮ್ಮಲ್ಲಿ ಬಂದು ಹೋಗಿದ್ದೇವೆ, ನಿಮ್ಗೆ ಬಂದಿತ್ತು. ನಿಮ್ಮದು 6 ಗಂಟೆಗೆ ಚಾಲು ಆತು ಅಂತ ಹೇಳಿದ್ರು.
ಅದು ನಮ್ಮದೇ ಕಾಂಪ್ಲೆಕ್ಸ್.
ಮತ್ತು ಡೈಲಿ ಫುಲ್ ಚಾಲು ಇರೋದಿಲ್ಲ ನಿಮ್ಮದು?
ಹಾಂ, ಇಲ್ಲ, ಅದು ಈಗ ಕಟ್ಟಡ ಕಟ್ಲಾತ್ತೀವಲ್ರಿ, ಅದಕ್ಕೆ ಸ್ವಲ್ಪ ನಡ್ಬರ್ಕ್ ಬಂದ್ ಮಾಡಿದ್ವಿ.
ಹಾಂ ಹಾಂ. ಈಗ ಬರೋಬ್ಬರಿ ಸರ.
ಹಾಂ
ಈಗ ಬಿಜಾಪುರ ಜನತೆ ಈಗ ಯಾರಿಗೆ ಗೊತ್ತಿಲ್ಲ ಅಂದವರು ನಿಮ್ಗೆ ಬೇಕು ಅಂದಾಗ ನೀವು ಬಂದ್ರೆ ಅಂಗಡಿ ಬಾಗಿಲ ಹಾಕಿರ್ತೀರಿ.
ಹಾಂ ಹೌದು ಹೌದು. ಹಾಂ, ಇಲ್ಲ, ಇಲ್ಲಿ ಮೇಲೆ ತೆಗಿತೀವಿ, ಕಾಯಂ ಇಟ್ಟು ಬಿಡ್ತೀವಿ.
ಮತ್ತು ಹ್ಯಾಂಗೆ ಗೆಟ್ ಮಾಡ್ಕೋಬೇಕು? ಕಾಯಂ ಇಟ್ಟು ಬಿಡ್ತೀರಿ.
ಹಾಂ, ಯಾಕಂದ್ರೆ ನಮ್ಮ ಕಟ್ಟಡ.
ನೋಡಿ ವೀಕ್ಷಕರೇ, ಬಿಜಾಪುರ ಜನತೆ ಇವರು ಸಾಯಂಕಾಲ ಅಷ್ಟೇ ತೆರಿತಿದ್ರು, ಈಗ ಕಾಯಂ ತೆರಿತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ,
ಇನ್ನೊಮ್ಮೆ ನಿಮ್ಮ ಹೆಸರು ಹೇಳ್ಬಿಡ್ರಿ ಜೋರು.
ನಮ್ಮ ಹೆಸರು ಸೂರ್ಯಕಾಂತ್ ಗುರುಪಾದಪ್ಪ ಗಡಿಗಿ, ಬಿಜಾಪುರ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳ್ರಿ. ಹಾಂ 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 ಹಾಂ, ಇದು ಅವ್ರದ್ದು ಮೊಬೈಲ್ ನಂಬರ್ ಇದೆ.
9448939685 mobile number.
ನೀವು ಬೇಕಾದ್ರೆ ನಾನು ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಕಾಂಟ್ಯಾಕ್ಟ್ ಮಾಡಿರಿ.
ಹ್ಞೂ ಹಾಂ
ಇದು ಬೆಳೆಸಿ ತಿನ್ನಿರಿ, ಸೀತ್ನಿ ಅಂತಾರೆ ಇದಕ್ಕೆ ನಮ್ಮಲ್ಲಿ, ಬೆಳೆಸಿ ಅಂತಾರೆ, ಮರಾಠಿಯೊಳಗೆ ಹುರುಳ ಅಂತಾರೆ.
ಹ್ಞೂ ಹ್ಞೂ ಹುರುಡ ಅಂತಾರೆ.
ಇದನ್ನು ತಿಂದವರು 70 ವರ್ಷದ ಮುದುಕು ತಿಂದರು ನಮ್ಮಂತ ತಿಂದರು ಓಡ್ಲಿಕ್ಕೆ ಚಾಲು ಮಾಡ್ತಾರೆ.
ಹಾಂ ಹಾಂ, ಮಂದಿಗೆ ಗುರುತಿಲ್ಲ.
ಅಷ್ಟು ಶಕ್ತಿ ಇದೆ ಇದರಲ್ಲಿ. ಭಾಳ ಜನರು ಇದನ್ನು ಬಯಸ್ತಾರೆ.
ಹ್ಞೂ, ಇನ್ನು ಇದನ್ನು ಪ್ರಚಾರ ಭಾಳ ಮಾಡ್ಬೇಕಾಗಿತ್ತು ಇನ್ನು.
ಇದನ್ನು ಹಾಂ ಹಾಂ ಇದನ್ನು ಮಾಡಿರಿ, ತಿನ್ನಿರಿ. ಹಾಂ
ಹಾಂ
ನೋಡಿ, ಈ ಥರ ಕೊಡ್ತಾರೆ. ಇದ್ರೊಳಗೆ ಉಪ್ಪು ಹಾಕ್ತೀರಿ ಅಲ್ರಿ ಸರ್?
ಹಾಂ, ಉಪ್ಪು, ಬೆಲ್ಲ, ಹಿಂಡಿ, ಶೇಂಗಾದ ಹಿಂಡಿ.
ಉಪ್ಪು, ಬೆಲ್ಲ, ಶೇಂಗಾದ ಹಿಂಡಿ. ಇದು ನೋಡ್ರಿ, ಎಲ್ಲ ನೀವು ಕುಂತು ತೋಟದೊಳಗೆ ತಿನ್ನಂಗೆ ರೆಡಿ ಮಾಡಿ ಕೊಡ್ತಾರೆ ಇವರು. ಹಾಂ, ಭಾಳ ಅದ್ಭುತ ಇದಾವೆ. ನಾ ಇದರಲ್ಲಿ ಒಂದೇ ಒಂದು ಎರಡು ಕಾಳು ಹಾಕ್ತೀನಿ. ಅಯ್ಯೋ ಸುಡ್ತಾವ್ರಿ, ಇನ್ನೂ ಈಗ ಸುಡೋದು ಈಗ ಮಾಡಿರಿ, ಹಿಂದೆ ಇಲ್ಲೇ ರೆಡಿ ಮಾಡಿದ್ದಾರೆ ನೋಡ್ರಿ.
ಇಲ್ಲ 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 ಇಲ್ಲ, ಹಿಂದೆ ಮಾಡಲ.
ಇನ್ನೂ 2 ದಿನ ಇದೆ ಇಲ್ಲಿ ಬಂದು ಬಂದು ಇದನ್ನು ಮಾಡಿರಿ ನೋಡ್ರಿ. ನಿಮ್ಗೆ ಎರಡೇ ಕಾಳು ಬಾಯಿ ಹಾಕೋತೀನಿ, ಅದ್ಭುತ ಇದೆ.
ಹ್ಞೂ, ತೋರಿ ತೋರಿ.
ಈಗ ಸರ್, ಈಗ ಇಲ್ರಿ ಸರ್, ಈಗ ಒಟ್ಟು ತಿನ್ಸ್ಯಾರ ಸರ್.
ಇಲ್ಲ ಇಲ್ಲ, ಒಯ್ದು ಬಿಡ್ರಿ, ಒಯ್ದು. ಇಲ್ಲ ಇಲ್ಲ, ಸೀತ್ನಿ ಎಲ್ಲಿ ತಿನ್ಸ್ಯಾರ?
ನಾವು ಹಾಂ ಒಂದು ಎರಡೇ ಕಾಳು ಹಾಕೀನಿ ಸರ್.
ಸೀತ್ನಿ ಎಲ್ಲಿ ಅದು ತೊಗೊಂಡು ಹೋಗ್ಬಿಡ್ರಿ, ಒಂದು ಕ್ಯಾರಿ ಬ್ಯಾಗ್ ಅದ ಹಾಕ್ಬಿಡಪ್ಪ. ಹಾಂ, ಗೌಡ್ರು ಬಂದ್ರು ನೋಡ್ರಿ, ಗೌಡ್ರು.
ಇವು ಸರ ನಮಸ್ಕಾರ ಸರ್.
ನಿಮ್ಮ ಕಡೆ ಒಂದು ಬರ್ಬೇಕಾಗ್ಯದ ರೀ. ಹಿಟ್ನಳ್ಳಿದಿಂದ ಕತ್ನಳ್ಳಿಗೆ ಒಂದು ರೋಡ್ ಅದ ರೀ, ಅದು ಇವ್ರಿದ್ದಾಗ ಸ್ಯಾಂಕ್ಷನ್ ಆಗಿದ್ದದ್ರಿ.
ಸ್ಯಾಂಕ್ಷನ್ ಆಗಿದ್ದು ಇತ್ತಂದ್ರೆ ನಾಳೆಗೆ ಬರ್ರಿ ಮತ್ತೆ ಲೇಟ್. ಹೆಂಗ್ ಕಿಲೋ ರೀ ಸಾವ್ಕಾರ?
ಅಲ್ಲ, ಇದು 400 ಕೊಡ್ಲಾತ್ತೇವ್ರಿ, ಇದು ಹಸಿದು 300 ರೂಪಾಯಿ ಕೊಡ್ತೇವ್ರಿ. ಬರ್ರಿ ಸರ್.
ಮೇಡಮ ಬರ್ರಿ. ಏ ಇಡ್ತೇವೆ, ಪುಕ್ಕಟ್ ತಿಲ್ಲಕತ್ತೀವಿ ಸ್ವಲ್ಪ.
ಏ ಇರ್ಲಿ ಹೇಳ್ರಿ, ನೀವು ಮಾಡಿದ್ದೆಲ್ಲ, ನೀವು ಮಾಡಿದ್ದೆಲ್ಲ.
ರೊಕ್ಕ ಕೊಡ್ತಿದ್ರೆ ಕರೆಕ್ಟ್ ಕಾಟಾ ಪ್ರಕಾರ ಕೊಡ್ಬೇಕು. ಎಲ್ಲಿ ಭಾಳ ಆಗ್ತದೆ ಸಾವ್ಕಾರ ಅದು.
ಇನ್ನೊಂದು ಹಾಕ್ಬಿಡಪ್ಪ.
ತೋರಿ ಸರ, ಇನ್ನ ಈಗ ಊಟ ಮಾಡಿ ಊಟ.
ಕೆಂಗನಾಳಿ ಎಲ್ಲ ತಗೋರಪ್ಪ.
ಅಲ್ಲಿ ಕಳಿಸಿದ್ದ ಗೆಸ್ಟ್ ಹೌಸಿಗೆ ಟೈಮ್
ಹಾಂ, ಇಲ್ಲಿ ತಗೋತೇನ್ರಿ. ನಮ್ಮ ತೇಲಿ ಸರ್ ಎಲ್ಲ ಬರ್ರಿ ಸರ್. ಏ ಬರ್ರಿ ಇಲ್ಲಿ. ನಿಮ್ಮಲ್ಲಿ ಈ ವರ್ಷ ತಂಡ ಹಾಕೀನಿ ರೀ, ಬಂದಿದ್ದೆ ನಾ ಅಲ್ಲಿ ಕೃಷಿ ಮೇಳಕ್ಕೆ ರೀ. ನಮಗೆ ಕೊಟ್ಟಾರ ಒಂದು 2 3 4 ವೆರೈಟಿ ರೀ. ಇಲ್ಲಿ ನಮ್ಮ ಹೊಲ್ದಾಗ ಹಾಕೀನಿ ರೀ,
ಒಂದು ಸ್ವಲ್ಪ ಶೂಟಿಂಗ್ ಮಾಡ್ಲಿಕ್ಕೆ
ಅವೇ ಹಾಕೀನಿ ರೀ. ಈಗ
ತಾಜಾ ಅದಾವ್ರಿ.
ಇಲ್ಲ ನೋಡ್ರಿ, ನಿಮ್ಮ ಇವರು ಅದಾರ ಎಲ್ಲ. ಹಾಂ, ಮುಂದಿನ ಸಾರಿ ನಿಮ್ಮಲ್ಲಿ ಹಾಕ್ಬೇಕಂತ ಮಾಡೀನಿ. ನಮ್ಮೊಂದು ಸ್ಟಾಲ್ ಫ್ರೀ ಕೊಡ್ಬೇಕು ನೀವು.
ಏ ಫ್ರೀ ಇಲ್ಲ,
ಹಾಂ, ನಾವು ಹ್ಯಾಂಗೆ ಇಲ್ಲಿ
ವ್ಯಾಪಾರ ಮಾಡ್ತೀರಿ, ಫ್ರೀ ಕೊಡು ಅಂದ್ರೆ ಹೆಂಗ?
ಅಲ್ರಿ ಪ್ರಚಾರ ಸ್ವಲ್ಪ.
ಫ್ರೀ ಕೊಡಂಗಿಲ್ಲ, ನೀವು ಬೇಕಾದ ವ್ಯಾಪಾರ ಮಾಡ್ಕೊರಿ, ಫ್ರೀ ಇಲ್ಲ.
ಹ್ಞೂ, ಎಷ್ಟಾದ್ರೂ ಒಂದು ದಿವ್ಸ. ಹಾಂ,
ಇದು ಎಲ್ಲಾನು
ಹುರುಡ ಪಾರ್ಟಿ ಅಂತ ಮಾಡ್ತಾರೆ.
ಅಗ್ರಿ ಎಕೋ ಟೂರಿಸಂ ತರ ಸರ್.
ಅಲ್ಲ, ನಿಮ್ಮದು ಇದು ವೆರೈಟಿ.
ಯಾಕಂದ್ರ ಕೃಷಿ ಮೇಳದ ಎಲ್ಲಾ ಖರ್ಚು ಸ್ಟಾಲ್ ಬಾಡಿಗೆಯಿಂದ ನಾವು ಸರ್ಕಾರ ಒಂದ್ ಪೈಸಾ ಕೊಡೋದಿಲ್ಲ.
ಹಾಂ, ಅಲ್ಲ, ರೈತರಿಗೆ ಇದೊಂದು ಸಾರಿ ನಾವು ಹೊಸದಾಗಿರ್ತೇವೆ, ಇದೊಂದು ಸಾರಿ ನೀವು ಇದು ಮಾಡಿದ್ರಿ ಅಂದ್ರೆ ಮುಂದಿನ ಸಾರಿ ನಾವು ಬರ್ತೀವಿ.
ಯೂನಿವರ್ಸಿಟಿ ಹಂಗಲ್ಲ, ನೀವು ವ್ಯಾಪಾರ ಮಾಡ್ಕೋತೀರಿಲ್ಲ.
ಅಲ್ಲ, ಇದೊಂದು ಹೊಸದಾಗಿ ಅದು ನಮ್ಮದು.
ಏ ಹೊಸದಾಗ ಏನಲ್ಲ, ಸೀತನಿ ಹೊಸದೇನಲ್ಲ ಅಲ್ಲ,
ಇಲ್ಲ ಇಲ್ಲ, ಅಲ್ಲಿ ಮಾರೋದು ಹೊಸದು ನಮ್ಮದು ರೀ.
ಎಲ್ಲರೂ ತಗೋತಾರೆ, ಎಲ್ಲರಿಗೂ ಗೊತ್ತೇ ಸೀತನಿ.
ಎಷ್ಟು ಗರಂ ಅದ ಅಲ್ರಿ ಸಾವ್ಕಾರ?
ಇನ್ನ ಈಗ ಸುಟ್ಟೇವ್ರಿ, ಇಲ್ಲಿ ಹಿಂದೆ ಸುಡಾಕತ್ತೇವ್ರಿ.
ಫ್ರೀ ಏನೂ ಇರಬಾರ್ದು.
ಓರಿ ಅಲ್ಲ, ಮಾರ್ತಾವೋ ಇಲ್ಲೋ, ಅಲ್ಲಿ ತಿಂತಾರೋ ಇಲ್ಲೋ, ನಮ್ಗೆ ಸ್ವಲ್ಪ ಇದು ಆದ್ರೆ ಬರೋಬ್ರಿ. ಧಾರವಾಡದವರು ಇದು ಕೊಟ್ಟಾರ್ರಿ ಸರ್, ಬೀಜ ಹಾಕೀನ್ರಿ ಸರಿ. ಒಂದು 3-4 ವೆರೈಟಿ ಕೊಟ್ಟಾರ ಬರೀ ಸೀತ್ ನೀವು. ಅವು ಖಾಲಿ ಹಾಗೆ ಹಸಿವೆ ಉದುರ್ತಾವ್ರಿ. ಹ್ಞೂ,
ಏ ಭಾಳ ಟೇಸ್ಟ್ ಭಾಳ.
ಇನ್ನೊಂದು ಸ್ವಲ್ಪ ಹಾಕ್ಲಿ.
ಏ ಬೇಡ,
ಹಾಂ
ಈಗ ಊಟ ಮಾಡ್ಯಾವ.
ಹ್ಞೂ,
ಸಾಹೇಬ್ರ ಸಾರು ಒಂದ ನೋಡ್ತಾ ಅಂದ್ರೆ ನೋಡ್ರಿ, ಎಲ್ಲ ನೋಡ್ದಾಯ್ತು.
ಅಲ್ಲಿ ಕೊಟ್ಟು ಕಳ್ಸಿದ್ದೀನಿ ರೀ.
ಬರೀ ಒಂದ್ ನೋಡ್ತಾ ಹೋಗ್ತಾ ಅಂದ್ರೆ ಮತ್ತೆಲ್ಲ ನೋಡಿಸ್ಬಿಟ್ರಿ.
ಹೌದು,
ಸಾಕಷ್ಟು ಸ್ವೀಟ್ ಇರ್ತದೆ ಬಂದೇನಿ ಈ ಕಡೆ. ಅದು ಸಾಕಷ್ಟು ದಂಡಿಗೆ ಹಾಕ್ಯಾರ.
ಸರ್, ಇದಿಷ್ಟು ಸ್ಟಾಲ್ಸ್ ಏನಿದೆ ಸರ್, ಇಲಾಖೆಯಿಂದ ನಾವು ಫ್ರೀ ಕೊಡ್ತಾ ಇದೀವಿ ಸರ್ ಇವ್ರು ಭಾಗವಹಿಸೋದಕ್ಕೆ.
ನೀರಲ್ಲಿ
ಯಾಕಂದ್ರೆ ಪ್ರೋತ್ಸಾಹ ಕೊಡ್ಬೇಕು, ಒಂದು ಮಾರುಕಟ್ಟೆ ಒಂದು ಅವಕಾಶ ಕೊಡ್ಲಿಕ್ಕೆ.
ನೀರು ಹೊರಗದಾವು, ಹೊರಗೆ ನೀರು ಅದಾವ ಅಲ್ಲಿ ತೆಳಗೆ, ಅಲ್ಲಿ ಹಿಂದೆ ಅದಾವ ಬಕೆಟ್.
ಸಿರಿಧಾನ್ಯ ಅಂದ್ರೆ ಗುರ್ತಿಲ್ಲ ಮೇಡಮ್ ಈಗ.
ಹಾ ಸರ್, ಹೌದು ಸರ್,
ಈಗ ಇದು ಹೊಸ, ಇದು ಮೊದಲೆಲ್ಲ ಹಿಂದಕ್ಕಿತ್ತು.
ಹೌದು ಸರ್,
ಇದಕ್ಕೆ ಶುಗರ್ BPನೇ ನಾರ್ಮಲ್ ಆಗಿಬಿಡ್ತದೆ.
ಹೌದು ಸರ್. ಇದನ್ನ ಮಾಡಿದ್ರೆ ನಮ್ಮ ಆರೋಗ್ಯದ ದೃಷ್ಟಿಯಲ್ಲೂ ಕೂಡ ಹಲವಾರು ಸಮಸ್ಯೆಗಳು ಏನು ಆರೋಗ್ಯದ ಆಗುತ್ತೆ ಸರ್. ಇದರಿಂದ ನಾವು ಬಳಸೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ ಸರ್.
ಅದ
ಮತ್ತು ಅಲ್ಲಿ ಸಿರಿಧಾನ್ಯ ಬಗ್ಗೆ ನೀವು ಇದು ಕೊಡಂಗಿಲ್ಲ ಸರ್, ಹೋಟೆಲ್ ಅಲ್ಲಿ ಸ್ಟಾಲ್ ಅಲ್ಲಿ ಧಾರವಾಡದಾಗ
ತೋರಿ ಚಟ್ನಿ
ಎಲ್ಲ ಚಾರ್ಜ್ ರೀ, ಎಲ್ಲದಕ್ಕೂ ಚಾರ್ಜ್.
ಸಿರಿಧಾನ್ಯಕ್ಕೂ
ನೀವು ಉದ್ಯೋಗ ಮಾಡಿ ಲಾಭ ಮಾಡ್ಕೊಂತೀರಿ ಅಂದ್ರ ಹಂಗ ಪ್ರದರ್ಶನ ಮಾಡಿದ್ರ ಬ್ಯಾರೆ.
ಅಲ್ಲ, ಇಲ್ಲಿ ಕೊಡ್ತಾರ ಅದಕ್ಕಂದೆ ನಾ.
ಅಲ್ಲಲ್ಲ, ಇಲ್ಲಿ ಕೊಡೋದಂದ್ರ ಅವ್ರ ರೊಕ್ಕ ಕೊಡ್ತಾರ,
ಸರ್ಕಾರ ನಾವು ಇಂಡೈರೆಕ್ಟ್ ಮಾಡೇವಿ, ಡಿಪಾರ್ಟ್ಮೆಂಟ್ ಮುಖಾಂತರ ಮಾಡೇವಿ,
ಹ್ಞೂ ಹಾಂ ಹಾಂ ಹಾಂ,
ಅವ್ರ ರೊಕ್ಕ ಕೊಡ್ತಾರ.
ನಮಗೆ ಚಾರ್ಜ್ ಕೊಡ್ತಾರ ಡಿಪಾರ್ಟ್ಮೆಂಟ್.
ಇನ್ನೂ ಸ್ವಲ್ಪ.
ಅಲ್ಲ, ಇದ್ರದ್ದು ಎಲ್ಲಾ ಖರ್ಚು ಈ ಸ್ಟಾಲ್ ಬಾಡಿಗೆಯಿಂದನ ಆಗ್ಬೇಕು ನಮಗ.
ಹಾಂ ಹಾಂ ಹಾಂ
ಯೂನಿವರ್ಸಿಟಿ ಒಂದ್ ಪೈಸಾ ಕೊಡೋದಿಲ್ಲ ಅವ್ರಿಗೆ, ಸರ್ಕಾರನೂ ಒಂದ್ ಪೈಸಾ ಕೊಡೋದಿಲ್ಲ.
ಹ್ಞೂ
ಈ ಸ್ಟಾಲ್ ಬಾಡಿಗೆಲಿಂದ ಎಲ್ಲಾ ಇದ್ರದ್ದೆಲ್ಲ ಅಷ್ಟು ಖರ್ಚು ವೆಚ್ಚ ಸ್ಟಾಲ್ ಬಾಡಿಗೆದಿಂದನ ಬರ್ತದ. ಆ ನಿಗಸ್ಬೇಕು ಅವ್ರು. ನಾವ್ ಒಂದ್ ಪೈಸಾ ಕೊಡೋದಿಲ್ಲ ಅವ್ರಿಗೆ.
ಹಾಂ
ಸ್ಟಾಲ್ ಬಾಡಿಗೆ ಏನ್ ಬರ್ತೈತಲ್ಲ ಅದ್ರಾಗ ಮಾಡ್ಬೇಕು. ಸರ್ಕಾರನೂ ಒಂದ್ ಪೈಸಾ ಕೊಡೋದಿಲ್ಲ. ಇದು ಬಾಡಿಗೆಯಿಂದನ ಮತ್ ಮಾಡಿ ಉಳಿಸ್ಬೇಕು ಅವ್ರು ಮುಂದಿನ ವರ್ಷಕ್ಕೆ.
ಹ್ಞೂ ಬರೋಬ್ಬರ ಆಯ್ತು.
ಇನ್ನೇಮ ಅಲ್ಲಿ ಅಲ್ಲಿ ಮಾಡೋಣ ಬರ್ತೀರಿ.
ಹಾಂ, ನಮ್ಮ ಸರ್ಕಲ್ದೊಂದು ಯಾವಾಗ ಮಾಡೋಣ ಪೂಜೆ ರೀ?
ಈ ಮುಹೂರ್ತ ಯಾವತ್ತು ಚಲೋ ಐತಿ ನೋಡ್ರಿ.
ಏನು ಮುಹೂರ್ತೇನು ಮಾಡಿಬಿಡೋನು, ಮುಹೂರ್ತ ಏನು ತೊಗೊಂಡು ಏನು ಮಾಡೋದು?
ಏ ಕಂಗಣ, ಅದು ಲೈಟ್ ರೆಡಿ ಆಗ್ಯಾವತ್ತ.
ಹಾಂ,
ಆ ಸರ್ಕಲ್ ಭೂಮಿ ಪೂಜಾ ಮತ್ತು ಲೈಟ್.
ಲೈಟ್ ಅಡ್ಡು ಮಾಡೇ ಬಿಡ್ರಿ.
ಅದೇ.
ನಾವು ಕಂಡುಹಿಡಿದಿದ್ದಲ್ಲ, ನಾವು
ಇಲ್ಲ ಬರ್ಲತ್ತೇನೆ
ಆಯ್ತು ಆಯ್ತು.
ಅವುಗಳನ್ನ ಸ್ಟಡಿ ಮಾಡಿರೋದು.
ಸರ್, ತಮ್ಮ ಹೆಸರು ಹೇಳಿ.
ಈ ಒಂದು ಪ್ರಕೃತಿ ನಿಯಮ ಪ್ರಕಾರ ಕನಿಷ್ಠವಾಗಿ ಸಮತೋಲನ ಆಗ್ತಾ ಇರುತ್ತೆ.
ನಮ್ಮ ಹೆಸರು ರವಿ ಗೋಷ್ಠಿ ಅಂತ ಹೇಳ್ಬಿಟ್ಟು. ನಮ್ಮ ಹೆಸರು ರವಿ ಗೋಷ್ಠಿ ಅಂತ ಹೇಳ್ಬಿಟ್ಟು.
ಆದ್ರೆ ನಾವು ವಿವಿಧ ಕೃಷಿಯಲ್ಲಿ
ಹಾಂ, ಯಾವ ಊರು?
ಬಿಜಾಪುರ.
ನಾವು ಸಾವಯವ ಪದಾರ್ಥ ಕಡಿಮೆ ಹಾಕೋದ್ರಿಂದ
ಬಿಜಾಪುರ, ಇಲ್ಲೇ ಲೋಕಲ್.
ಲೋಕಲ್ ಬಿಜಾಪುರ.
ಹಾಂ, ನೀವು ಇದು ಏನು ಡೀಲ್ ಮಾಡ್ತಾ ಇದ್ದೀರಿ ಸರ್?
ಈ ಒಂದು ಜೈವಿಕ ಚಟುವಟಿಕೆ ಮಣ್ಣಲ್ಲಿ ಕಡಿಮೆ ಆಗಿ ಜೈವಿಕ ಒಂದು ಗುಣಧರ್ಮಗಳು ಹಾಳಾಗ್ತಾ
ಜಾನುವಾರು ಸೌಕರ್ಯ ಉತ್ತಮ ಮ್ಯಾಟ್ಸ್.
ಮ್ಯಾಟ್ಸ್ ದನಗಳಿಗೆ ಹಾಕುವ ದನಗಳ ಕಾಲ್ಗೆ ಮ್ಯಾಟ್ಗಳಲ್ಲಿ.
ಇನ್ನು ರಾಸಾಯನಿಕ ಗೊಬ್ಬರ ಮಾಡ್ತಾ ಬಂದಾಗ ನಮ್ಗೆಲ್ಲ ನೋಡಿದ್ರೆ ರಾಸಾಯನಿಕ ಗೊಬ್ಬರದ ಬಗ್ಗೆ ಸಾಕಷ್ಟು ನಮಗೆ ಗೊತ್ತಿದೆ.
ಈಗ ಇದ್ರ
ಯಾಕಂದ್ರೆ ಮಣ್ಣು ಪರೀಕ್ಷೆ ಮಾಡ್ತಾ ಇದ್ವಿ.
ಬಿಜಾಪುರ,
ಮಣ್ಣಲ್ಲಿ ಇರ್ತಕ್ಕಂಥ
ವಿಡ್ತ್ ಎಷ್ಟು ಅದು ಹೇಳ್ರಿ.
ವಿಜಯಪುರ ಆಶ್ರಮ್ ರೋಡ್.
ರಸಸಾರ, ಲವಣಾಂಶ ಮತ್ತು ಲಭ್ಯ ಇರ್ತಕ್ಕಂಥ
ಇದು ವಿಡ್ತ್ 56 ಇಂಚ್ ಬರ್ತೈತಿ.
ಹಾಂ,
ಪೋಷಕಾಂಶ. ಈ ಒಂದು ಬೆಳೆಗೆ
ಉದ್ದಿಗೆ ಏನಪ್ಪ 96 ಇಂಚ್ ಬರ್ತೈತಿ.
ದಪ್ಪ.
ದಪ್ಪ ದಪ್ಪ 25 mm ಬರ್ತದೆ.
ಪರಿಪೂರ್ಣವಾಗಿ ಹೊಂದಿಸಬೇಕು ಅಂದ್ರೆ 17 ಪೋಷಕಾಂಶಗಳಿರ್ತವೆ.
ಅದ್ರ ಈಗ ಅದ್ರ ಚಾರ್ಜ್ ಏನು ಮಾಡ್ತೀರಿ
ಅದರಲ್ಲಿ ಗಾಳಿಯಿಂದ ಮತ್ತು ನೀರಿನಿಂದ ಮೂರು ಪೋಷಕಾಂಶ ಇರ್ಬೋದು, ಜಲ,
ಚಾರ್ಜ್ ಅದರದ್ದು ನಾವು 2500 ರೂಪಾಯಿ ಚಾರ್ಜ್ ಮಾಡತ್ತೀವಿ.
2500.
ಲವಣಾಂಶ ಮತ್ತು ಇಂಗಾಲ, ಇವು ಗಾಳಿ ಮತ್ತು ನೀರಿನಿಂದ
3000 ರೂಪಾಯಿ ಆಕ್ಚುಲಿ ಮಾರ್ಕೆಟ್ ಪ್ರೈಸ್ ಇದೆ.
ಹಾಂ ಹಾಂ,
ಇನ್ನು 14 ಪೋಷಕಾಂಶಗಳು ಮಣ್ಣಿನಲ್ಲಿ ಸಿಗುತ್ತೆ.
ನಾವು ಇಲ್ಲಿ 2500 ಸೇಲ್ ಮಾಡಕತ್ತೀವಿ.
ಈ ಒಂದು 14 ಪೋಷಕಾಂಶಗಳು ಮಣ್ಣಲ್ಲಿ ಎಷ್ಟು ಮಟ್ಟಿಗೆ ಲಭ್ಯ
2500 ಸೇಲಿಂಗ್ ಮಾಡಿ. ಈಗ ನಿಮ್ಮ ಆಫೀಸ್ ಎಲ್ಲಿ ಸರ್?
ಇಲ್ಲಿ BLD ರೋಡಿಗೆ ಆಶ್ರಮ್ ರೋಡ್ ಇದೆ.
ಇದೆ, ಯಾವ್ಯಾವ ಪ್ರಮಾಣದಲ್ಲಿದೆ, ಯಾವ ರೂಪದಲ್ಲಿದೆ ಅನ್ನೋದು ಒಂದು
BLD road ಎರಡು ಅದಾವ್ರಿ, Ashram road ರೀ.
Ashram road BLD office
ರಾಸಾಯನಿಕ ಹೀಗಾಗಿ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಧರ್ಮಗಳು ಸಮತೋಲನವಾಗಿದ್ದಾಗ ಮಾತ್ರ ಆ ಮಣ್ಣು
ಹಾಂ, ಆಶ್ರಮ್ ರೋಡ್ ಅಂತ ಆಶ್ರಮ್ ರೋಡ್ ಎಲ್ಲಿ ಬರ್ತೀರಿ ಎಕ್ಸಾಕ್ಟ್ಲಿ?
ಎಕ್ಸಾಕ್ಟ್ಲಿ ಅಲ್ಲಿ ಜ್ಯೋತಿ ಎಂಟರ್ಪ್ರೈಸ್ ಅಂತ ಫರ್ನಿಚರ್ ಶಾಪ್ ಅದ.
ಆರೋಗ್ಯವಾಗಿದೆ. ಹಾಗಾದ್ರೆ ಹೇಳ್ಬೋದು ಅಂದ್ರೆ
ಜ್ಯೋತಿ
ಅಲ್ಲಿ ಮ್ಯಾಲ್ ಫಸ್ಟ್ ಫ್ಲೋರ್ನಾಗ
ಮಣ್ಣಿನ ಫಲವತ್ತತೆ ಅಂದ್ರೆ ಏನು? ಮಣ್ಣಿನ ಫಲವತ್ತತೆಯನ್ನ ಆ ಮಣ್ಣಿನ ಶಕ್ತಿ, ಅದ್ರ ಶಕ್ತಿ ಲಭ್ಯ ಪೋಷಕಾಂಶಗಳನ್ನ ಸಮತೋಲನವಾಗಿ ಬೆಳೆಗೆ ಬೇಕಾಗುವ ಒಂದು ಸಮಯದಲ್ಲಿ ದೊರಕಿಸಿದಾಗ ಮಾತ್ರ ಮಣ್ಣು
ಇವ್ರದ್ದು ಜ್ಯೋತಿ ಎಂಟರ್ಪ್ರೈಸ್ ಪಕ್ಕದಲ್ಲೇ
ಮೇಲ್ಗಡೆ ಫಸ್ಟ್.
ಫಲವತ್ತಾಗಿದೆ ಅಂತ ಹೇಳ್ತೀವಿ.
ಮೇಲ್ಗಡೆ ಫಸ್ಟ್ ಫ್ಲೋರ್ನಾಗಿದೆ.
ಹಾಗಾದ್ರೆ ಎಲ್ಲಾ ಮಣ್ಣು ಫಲವತ್ತಾಗಿದ್ರೆ ಉತ್ಪಾದಕತೆ ಇದೆ ಅಂತ ಯೋಚನೆ ಮಾಡ್ಬೇಕು.
ಈಗ ನೀವು ಡೆಲಿವರಿ ಅಲ್ಲೇ ಬಂದು ಒಯ್ಬೇಕು, ನೀವು ಕೊಡ್ತೀರಿ?
ಯೂಶಲಿ ಏನಿಲ್ಲ, ಕಸ್ಟಮರ್ ಬಂದು ಅಲ್ಲೇ ಡೆಲಿವರಿ ತಗೋತಾ ಇದಾರೆ.
ಉತ್ಪಾದಕತೆ ಅಂದ್ರೆ ಏನು? ಈ ಒಂದು ಗಿಡದಲ್ಲಿರ್ತಕ್ಕಂಥ
ಅಲ್ಲೇ ತಗೋತಾರೆ,
ಯಾರ ಬಲ್ಕ್ ಕ್ವಾಂಟಿಟಿ ಇತ್ತಪ್ಪ ಅಂತಂದ್ರೆ ಡೆಲಿವರಿ ಮಾಡಿಕೊಡ್ತೇವೆ.
ಪೋಷಕಾಂಶಗಳನ್ನ ಬೆಳೆ ತಗೊಂಡು ಒಳ್ಳೆ ಇಳುವರಿ ಕೊಟ್ಟರೆ ಆ ಮಣ್ಣಿನ ಉತ್ಪಾದಕತೆ ಚೆನ್ನಾಗಿದೆ ಅಂತ ಹೇಳ್ತೀವಿ.
ಬಲ್ಕ್ ಕ್ವಾಂಟಿಟಿ. ಓಕೆ ಓಕೆ.
ಎಲ್ಲಾ ಮಣ್ಣು ಫಲವತ್ತಾಗಿದ್ರೂ ಕೂಡ ಕೆಲವೊಮ್ಮೆ ಉತ್ಪಾದಕತೆ ಇರೋದಿಲ್ಲ.
ಈಗ ಇದ್ರೊಳಗೆ ನಿಮ್ಮ ನಂಬರ್ ಅದಾವ್ರಿ?
ಕಾರಣ ಉದಾಹರಣೆಗೆ ಸೌಳು ಮಣ್ಣು,
ಇದು ನಮ್ಮ ನಂಬರ್ ಇದೆ, ಕಾರ್ಡ್ ಇದೆ. ಅದು ಸ್ಮೋಕ್ ಎಂಟರ್ಪ್ರೈಸ್ ಅಂತ
ಹಾಂ,
ಕರಿ ಮಣ್ಣು,
ಹೇಳೋದು ಅಂಗಡಿ ಹೆಸರು.
ನೋಡಿ ರೈತ ಬಾಂಧವ್ರೆ, ಇದು ಇವ್ರು ವ್ಯವಹಾರ ಮಾಡ್ತಾರೆ ಇದನ್ನ ಮ್ಯಾಟ್.
ಜೌಗು ಮಣ್ಣು, ಈ ಒಂದು ಸಮಸ್ಯೆ ಇರ್ತಕ್ಕಂಥ ಮಣ್ಣಲ್ಲಿ ಎಷ್ಟೇ ಫಲವತ್ತಾದ ಇದ್ರೂ ಕೂಡ ಮಣ್ಣಿನ ಉತ್ಪಾದಕತೆ ಕಡಿಮೆ ಇರುತ್ತೆ.
ಅದ್ರ ಉಪಯೋಗ ಹೇಳ್ರಿ ಅದ್ರ ರೈತರಿಗೆ ನೀವು.
ಕಾರಣ ಮಣ್ಣಲ್ಲಿ ಸಾಕಷ್ಟು ಸಮಸ್ಯೆ ಇರುತ್ತೆ, ಲವಣಾಂಶದ ಸಮಸ್ಯೆ ಇರ್ಬೋದು ಸೌಳು ಮಣ್ಣಲ್ಲಿ, ಕರಿ ಮಣ್ಣಲ್ಲಿ ಪ್ರೋಟೀನ್
ಇದ್ರ ಉಪಯೋಗಪ್ಪ ಅಂತಂದ್ರ, ಇದು ಒಂದೇದಪ್ಪ ಅಂತಂದ್ರ ಸೈಜ್ ಎಲ್ಲದಕ್ಕಿಂತ ದೊಡ್ಡದು ಬರ್ತದೆ.
ಹಾಂ
ಸಮಸ್ಯೆ ಇರ್ಬೋದು, ಸುಣ್ಣಯುತ ಮಣ್ಣಲ್ಲಿ ಕ್ಯಾಲ್ಸಿಯಂ ಸಮಸ್ಯೆ ಇರ್ಬೋದು, ಆಮ್ಲೀಯ ಮಣ್ಣಲ್ಲಿ ರಸಸಾರದ ಸಮಸ್ಯೆ ಇರ್ಬೋದು, ಜೌಗು ಮಣ್ಣಲ್ಲಿ
ಆಮೇಲೆ ಇದು ಬಾಕಿ ರಬ್ಬರ್ ಮ್ಯಾಟ್ಗಳು ಏನ್ ಬರ್ತಾವಲ್ಲ ಎಲ್ಲ, ಅವೆಲ್ಲ ನಿಯರ್ಲಿ 45 to 50 kg ಬರುತ್ತೆ.
ಹಾಂ ಸರ್.
ಹೆಚ್ಚಾಗಿ ನೀರು ನಿಲ್ಲುವ ಸಮಸ್ಯೆ ಇರ್ಬೋದು.
ಆಮೇಲೆ ಅದ್ರದ್ದು ಥಿಕ್ನೆಸ್ ಏನಿದೆಯಲ್ಲ, ಥಿಕ್ನೆಸ್ ಬಂದ್ಬಿಟ್ಟು ಅದ್ರದ್ದು ಆಲ್ 18 mm ಇರ್ತಾವ.
ಇಂತಹ ಒಂದು ಸಮಸ್ಯೆ ಉದ್ಭವ ಆದಾಗ ಮಣ್ಣು ಎಷ್ಟೇ
ಹಾಂ
ಆಮೇಲೆ ಎಂಟಿ ಸ್ಕಿಡ್ ಪ್ರಾಪರ್ಟಿ ಇರಂಗಿಲ್ಲ.
ಫಲವತ್ತಾಗಿದ್ರೂ ಕೂಡ ಮಣ್ಣು ಉತ್ಪಾದಕತೆ ಕಡಿಮೆ ಇರುತ್ತೆ.
ಹಾಂ
ಸೊ ಇಲ್ಲಿ ನಮ್ಮ ಮ್ಯಾಟಿನಲ್ಲಿ ಏನಿದೆಪ್ಪ ಅಂತಂದ್ರೆ, ಇದು 5 by 8 ಸೈಜ್ ಬರೋದ್ರಿಂದ ಒಂದು ಆಕಳ ಆಗ್ಲಿ, ಎತ್ತ ಆಗ್ಲಿ, ಒಂದು ದನ ಆಗ್ಲಿ, ದನಗಳಾಗ್ಲಿ ಆರಾಮಾಗಿ ಮಲ್ಕೋಬಹುದು.
ಹೀಗಾಗಿ ಮಣ್ಣು ಆರೋಗ್ಯವಾಗಿದೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಈ ಸಮಸ್ಯೆಗಳನ್ನ ನಾವು ಪರಿಹರಿಸಕ್ಕೆ ಒಂದು ಸಾಕಷ್ಟು ವಿಧಾನಗಳಿದಾವೆ, ತಂತ್ರಜ್ಞಾನಗಳಿದಾವೆ. ಅವುಗಳ ಬಗ್ಗೆ ನಾವು ಚರ್ಚೆ ಮಾಡ್ಬೋದು.
ಹಾಂ,
ಆಮೇಲೆ ಅದಕ್ಕೆ ಏನಪ್ಪಾ ಅಂತಂದ್ರೆ, ಯಾರೇ ಮನೆಯಲ್ಲಿ ಇದ್ರ ವೇಟ್ ಕೆಪಾಸಿಟಿ 12 kg ಬರುತ್ತೆ.
ಈಗ ಮಣ್ಣಿನ ಆರೋಗ್ಯದ ಬಗ್ಗೆ ನಾವು ಕೊಟ್ಟಾಗ ನಾವು ಹೆಂಗ್ ತಿಳ್ಕೊಬೇಕು ಮಣ್ಣಿನ
12 kg only.
ಓನ್ಲಿ 12 kg.
ಹಾಂ ಹಾಂ
ಆರೋಗ್ಯದ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಮಣ್ಣು ಪರೀಕ್ಷೆ ಮಾಡ್ಬೇಕಾಗತ್ತೆ.
ಯಾರೇ ಹೆಣ್ಮಕ್ಳು ಸಹಿತ ಮನೆಯಲ್ಲಿ ಎತ್ತಿಕ್ಸಿಂದ ಚೇಂಜ್ ಮಾಡಿ ಹಾಕ್ಬೋದು,
ಎಲ್ಲಿ ಮಾಡಿಸ್ಬೇಕು, ಏನ್
ಸರ್,
ಕ್ಲೀನ್ ಮಾಡ್ಬೋದು.
ಮಾಡಿಸ್ಬೇಕು ಅಂತ ತಮ್ಗೆ ಡೀಟೇಲ್ ಆಗಿ ಬೇಕಂದ್ರೆ ಇಲ್ಲಿ ಸಾಧಾರಣ
ಇದ್ರ ಡ್ಯೂರೇಬಿಲಿಟಿ ಬಗ್ಗೆ ಹೇಳ್ರಿ.
ಡ್ಯೂರಾಬಿಲಿಟಿ ನಾವು ಕಂಪ್ನಿ ಏನಪ್ಪ ಅಂತಂದ್ರೆ ಅಪ್ರಾಕ್ಸ್ 3 ಇಯರ್ಸ್ ತನಕ ವಾರಂಟಿ ಕೊಡ್ತೀವಿ.
ರೀತಿಯಲ್ಲಿ ಸಾಕಷ್ಟು ಮಣ್ಣು ವಿಜ್ಞಾನಿಗಳು ಸಮಯ ತಕ್ಕ ಇಟ್ಕೊಂಡಿರ್ತಾರೆ.
ಏನಾದ್ರು ಕಟ್ ಆಯ್ತು,
ಯಾಕಂದ್ರೆ ಸಮಯದ ಅಭಾವ ಇರೋದ್ರಿಂದ ತಾವುಗಳು ಡೀಟೇಲ್ ಆಗಿ ಮಣ್ಣು ಪರೀಕ್ಷೆ ಹೇಗ್ ಮಾಡಿಸ್ಬೇಕು, ಮಣ್ಣು ಕಿತ್ತಾಕ್ಬೇಕು, ನೀರ್ ಕಿತ್ತಾಕ್ಬೇಕು ಹೇಳ್ಕೊಂಡು
3 ಇಯರ್ಸ್ ತನಕ ವಾರಂಟಿ ಅಂದ್ರೆ ಮಿನಿಮಮ್ ಇದು ನೀವು ಹೇಳೋ ವಾರಂಟಿ ಐತಿ
ಮಿನಿಮಮ್ ಇದು ತಾಳಿಕೆ ಏನಂದ್ರೆ 5 ವರ್ಷವರೆಗೂ ಬರುತ್ತೆ.
ತಿಳ್ಕೊಂಡು ಹೋದ್ರೆ ಉತ್ತಮ. ಯಾಕಂದ್ರೆ ವಿದ್ಯಾರ್ಥಿಗಳು
5
5 ವರ್ಷವರೆಗೂ ಬರುತ್ತೆ.
ಅರ್ಥ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇನ್ನೂ ಸಮಯ ಮಣ್ಣು ಪರೀಕ್ಷೆ
ಇದರಿಂದ ಪಶುಗಳಿಗೆ
ಪಶುಗಳಿಗೆ ಏನಿರ್ತಪ್ಪ ಅಂತಂದ್ರೆ, ಹೀಟ್ ಆಗಂಗಿಲ್ಲ.
ಈಗ ಬರ್ಬೇಕಾದ್ರೆ ನೀರಾವರಿ ಇದ್ದವರು ಪ್ರತಿ 3
ಹಾಂ ಹಾಂ
ಯಾವುದೇ ಕಾರಣಕ್ಕೂ ಹೀಟ್ ಆಗಂಗಿಲ್ಲ.
ಬೆಳೆಗಳನ್ನ ಅಥವಾ 2
ಸಂಚಾರ ಚೆನ್ನಾಗಾಗುತ್ತೆ.
ಹಾಂ,
ಹಾಲಿನ ಉತ್ಪಾದನೆ ಅದರಿಂದ ಹಾಲು ಕುಡಿತಕ್ಕಂಥ ದನಗಳಿಗೆ ಉತ್ಪಾದನೆ ಚೆನ್ನಾಗಿ ಬರುತ್ತೆ, ಉತ್ಪಾದನೆ ಚೆನ್ನಾಗಿ ಬರುತ್ತೆ.
ಇದು ಸುಪ್ರೀಂ ಕಂಪ್ನಿ.
ಆಮೇಲೆ ಮೇಂಟೈನ್ ಕ್ಲೀನ್ ಮಾಡಕ ಬಹಳ ಈಸಿ.
ಹಾಂ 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 ಈ ಸುಪ್ರೀಂ ಕಂಪ್ನಿ ಒಂದೇನು ಚೇಂಜ್ ಮಾಡ್ತಾರೆ ಅದು
ಕಂಪನಿ ಏನಿದೆ ಸುಪ್ರೀಂ ಸುಪ್ರೀಂ ಕಂಪನಿದ ಚೇರ್ಸ್ ಬರುತ್ತೆ, ಸುಪ್ರೀಂ ಕಂಪನಿದ ವೈಪ್ಸ್ ಬರುತ್ತೆ, ಸುಪ್ರೀಂ ಕಂಪನಿದ ಸಿಪೋಲಿಯಂ ಬರುತ್ತೆ.
ಅದೇ ಸ್ಟ್ಯಾಂಡರ್ಡ್ ಕಂಪ್ನಿ ಇದೆ ನೋಡಿ ರೈತರೆ, ಸ್ಟ್ಯಾಂಡರ್ಡ್ ಕಂಪ್ನಿ ಸುಪ್ರೀಂ ಕಂಪ್ನಿ ಇದೆ. ನಿಮಗೆಲ್ಲ ಇವ್ರ ಫೋನ್ ನಂಬರು ಪ್ರತಿಯೊಂದೆಲ್ಲ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ನಿಮಗೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿರಿ ಇವರಿಗೆ. ಹಾಂ, ನಿಮ್ದು ಅದು ಒಂದೇ ಆಫೀಸ್ ಅದ್ರಿ, ಮತ್ತೆ ಬೇರೆ ಕಡೆ ಇದೆ?
ಸದ್ಯಕ್ಕಿದ ಅದೊಂದೇ ಆಫೀಸ್.
ಅದು ಒಂದೇ ಆಫೀಸ್ ಅದ. ಎಲ್ಲಿ ಅಂದ್ರೆ ಆಶ್ರಮ್ ರೋಡಿಗೆ ಅದ. ನಾ ಎಲ್ಲ ಹಾಕಿರ್ತೀನಿ ಇವ್ರ ಫೋನ್ ನಂಬರ್ ಎಲ್ಲ, ನೀವು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. The best ದನಗಳು ಯಾರಾದರೂ ಇದ್ರೆ ಅಲ್ಲಿ ಕೆಳಗೆ ಹಾಕೋದು ಭಾಳ ಉತ್ತಮ. ನೀವು ಬೇಕಾದ್ರೆ
ಯಾರಾದ್ರೂ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡ್ತಿದ್ರೆ ಸುಪ್ರೀಂ ಕಂಪನಿದ ಎನಿಮ್ಯಾಟ್ ಪ್ರೋಟೆಕ್ ಎನಿಮ್ಯಾಟ್ ಅಂತ ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ಡೀಟೇಲ್ಸು ಸಿಗುತ್ತೆ.
ಹಾಂ, ಎನಿ ಮ್ಯಾಟ್ ಅಂತ ಬರುತ್ತೆ, ಸರ್ಚ್ ಮಾಡಿದ್ರೆ ಬರುತ್ತೆ. ಅದು ವಿಜಯಪುರದಲ್ಲಿ ಮೊದಲು ನಾನೇ ಎಷ್ಟೋ ಸಲ ಸರ್ಚ್ ಮಾಡೀನಿ, ಎಲ್ಲಿ ಸಿಗ್ತಿದ್ದಿಲ್ಲ. ಈಗ ನಾ ಇಲ್ಲಿ ಕೃಷಿ ಮೇಳಕ್ಕೆ ಬಂದಾಗ ಇನ್ನೊಂದು ರೈತರಿಗೆ ಉಪಯೋಗ ಆಗುವಂಥದ್ದು ಅಷ್ಟೇ ಮಾಡ್ತೀನಿ, ನಾವು ಉಳಿದ ಯಾವ ಮಾಡಲ್ಲ ನಾನು. ಅದಕ್ಕೆ ಇದೊಂದು ಉಪಯೋಗ ಅನ್ನಿಸ್ತು ಮಾಡ್ತಾ ಇದ್ದೀನಿ. ಬನ್ನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಧನ್ಯವಾದಗಳು. Thank you.
ಇದು ರೀ ಒಂದೆರಡು ಮೆಣಸಿನಕಾಯಿ ಯಾವ ತಗೋತೀರಿ? ಹಾ.
ಭಾಳ ಜನ ಬಂದಿರಿ.
ಇದು ಯಾವ್ದು ವೆರೈಟಿ?
ಯಾಕ್ರಿ ಭಾಳ?
ಸಿತಾರ ಸರ್.
ಯಾಕ್ರಿ ಸರ್?
ಏನಂತಾರ ಸರ್? ಮಾತಾಡ್ಸೋದ್ರಂತ ಮಾತಾಡ್ಸಿದ್ರ.
ಸರ್, ತಮ್ಮ ಹೆಸರು ಹೇಳಿ. ಬಡಿಗೇರಿ, ನುಗ್ನಾಳು. ಹಾಂ, ನೀವು ಇದೇನು Nandini nursery, Nandi hitech nursery,
Nursery ಪ್ರಾರಂಭ ಮಾಡಿ ಸರ್ ಒಂದು 8-9 ವರ್ಷ.
9 ವರ್ಷ ಆಯ್ತು. ಭಾಳ ಬೆಸ್ಟ್ ನಡೆದಂತೂ ನಾ ಕೇಳೀನಿ, ಮಸ್ತ್ ನಡೆದದ.
ಸೂಪರ್ ಎಲ್ಲ ದೇವ್ರ ಆಶೀರ್ವಾದ
ಈಗ ನೀವು ಏನೇನು ಮಾಡ್ತೀರಿ ನರ್ಸರಿ ಒಳಗೆ?
ಎಲ್ಲ ವೆಜಿಟೇಬಲ್ ಮಾಡ್ತೀವಿ ಸರ್.
ಎಲ್ಲ ವೆಜಿಟೇಬಲ್ ಟೈಪಲ್ಲಿ
ಬಂಗಡಿ ಆಗಲಿ, ಟೊಮಾಟೊ ಸರ್, ಚಿಲ್ಲಿ.
ಭಾಳ ಸ್ಟ್ಯಾಂಡರ್ಡ್ ಕೊಡ್ತೀರಿ ಅಂತ ಕೇಳೀನಿ.
ಯಾವ ಟೊಮೆಟೊ 80 ಪೈಸಾ ವೆರೈಟಿ ಮ್ಯಾಗ 80 ಪೈಸಾ, 1 ರೂಪಾಯಿ, 20 ಪೈಸಾ ಹಿಂಗೆ.
ಬಂದು ಶಿರಡಿ ಸಾಯಿ ಟೆಂಪಲ್, ಶಿರಡಿ ಸಾಯಿ ಟೆಂಪಲ್ ಹತ್ರ ನಂದಿ ಹೈಟೆಕ್ ನರ್ಸರಿ ಇವರು ಅಲ್ಲೇ
ಅವು ಸಾವತ್ ಬರ್ತಾರೆ 1 20 ಪೈಸಾ, 120 ರೂಪಾಯಿ ಕಿಲೋ ರೀ. ಅಲ್ಲಿ ಬರ್ರಿ.
ಸ್ಟ್ಯಾಂಡರ್ಡ್ ಪ್ಲಾಂಟ್ಸ್ ಇವರು ಸಪ್ಲೈ ಮಾಡ್ತಾ ಇದ್ದಾರೆ ರೈತರಿಗೆ.
ಎಲ್ಲ ತರಕಾರಿ ಕಲ್ಲಂಗಡಿ.
ಭಾಳ ಭಯಂಕರ ಇವರು ಪ್ರಚಾರ. ಇವ್ರೇನು ದೊಡ್ಡ ಪ್ರಚಾರ ಮಾಡಿಲ್ಲ, ನಂದು ಏನು ಇದ್ರೊಳಗೆ ಏನೂ ಇಲ್ಲ.
ಹಾಂ, ಸೀಸನ್ ಮನೆ ಪೂರ್ತಿ ಅಂದ್ರೆ ಸಿಗ್ತಾವ್ರಿ.
ಆದ್ರೂ ಇವ್ರು ರೈತರು ಭಾಳ ಮಂದಿ ಹೇಳಿದ್ದಾಗಿ ಇಲ್ಲಿ ರೈತ ಈ ಕೃಷಿ ಮೇಳದೊಳಗೆ ಬಂದು ಕಂಡು ಮಾಡ್ತಾ ಇದ್ದೀನಿ.
ಜಾಸ್ತಿ ಬೇಕಾದ್ರೆ ಅಡ್ವಾನ್ಸ್ ರೀ. ಒಂದೇ ಆಟ್ರಿ ಅಂದ್ರೆ ಬರ್ರಿ ತರ್ತೇವೆ.
ನಂತರ ಇವ್ರು ನರ್ಸರಿಗೆ ಹೋಗೋ ಮಾಡಿ ತೋರಿಸ್ತೀನಿ ನಿಮ್ಗೆ ನಾನು. ಯಾರೇ ರೈತರು ಯಾವುದೇ ಪ್ಲಾಂಟ್ ಏಕ್ ನಂಬರ್ ಬೇಕು ಅಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್
ಇಲ್ಲಿ ಸೇಲಿಲ್ಲ, ಸೇಲಿಲ್ಲ.
ಇವ್ರ ನರ್ಸರಿ ಇರೋದು ಬಾಳ್ಗೋಡ್ ರೋಡ್, ಶಿರಡಿ ಸಾಯಿ ಟೆಂಪಲ್ ಹತ್ರ ಇದೆ. ನೀವು ಅಲ್ಲಿ ಹೋಗಿ ಕೇಳಿದ್ರೆ ನಂದಿ ಹೈಟೆಕ್ ಯಾರಾದ್ರು ಹೇಳ್ತಾರೆ. ಆದ್ರೂ ಇವ್ರು ನಿಮ್ಮ ಫೋನ್ ನಂಬರ್ ಹಾಕಿರ್ತೀನಿ ನಾನು, ಕಾಂಟ್ಯಾಕ್ಟ್ ಮಾಡ್ರಿ, ಇಲ್ಲಿ ತಗೊಳ್ರಿ ಅಂತ ಹೇಳೋದು.
ಚಲೋ ಚಲೋ ಐತಿ.
ಅಚ್ಚಾ, ಇದನ್ನು ಕೇಳಿದ್ರೆ ರೈತರು. ಅಚ್ಚಾ, okay, thank you sir, thank you.